Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಂತೂ ಸೂಪರ್ ಆಗಿದ್ದೀವಿ. ಲಚ್ಚಿ ಕನ್ನಡ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಎಲ್ಲರೂ ಚೆನ್ನಾಗಿರಿ. ಸೊ ಎಲ್ಲ ಕಡೆ ತುಂಬ ಮಳೆ ಬರ್ತಾ ಇದೆ. ಸೊ ಬಿ ಕೇರ್ಫುಲ್. ಚೆನ್ನಾಗಿ ಎಲ್ಲ ಸ್ವೆಟರ್ ಕಿವಿಗೆ ಹತ್ತಿ ಎಲ್ಲ ಹಾಕೊಂಡು ಕೇರ್ಫುಲ್ ಆಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಜನ ಜ್ವರ, ತಲೆನೋವು ಮತ್ತು ಇವಾಗ ಹೊಸದಾಗಿ ಲೂಸ್ ಮೋಷನ್ನು ಮತ್ತು ವಾಮಿಟ್ ತುಂಬ ಆಗ್ತಾಯಿದೆ ಎಲ್ಲರಿಗೂ. ಸೊ ಬಿ ಕೇರ್ಫುಲ್ ಆಗಿರಿ ಫ್ರೆಂಡ್ಸ್. ಸೊ ಇವಳಿಗೆ ಯಾಕೆ ಬೇಕು ಹಾಗೆ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಸೊ ಹೇಳ್ಬೇಕಂತ ಅನ್ನಿಸ್ತು ಹೇಳಿದೆ. ನಮ್ಮ ಕಂಪ್ನಿಯಲ್ಲಿ ತುಂಬ ಜನಕ್ಕೆ ಹಾಗೆ ಆಗಿದೆ. ಸೊ ಕಂಪ್ನಿಯಲ್ಲೆಲ್ಲ ನಮ್ಮ ಮನೇಲೇ ಕೂಡ ನನ್ನ ಮಕ್ಕಳಿಗೆ ಮತ್ತು ಮ ನಮ್ಮ ಅತ್ತೆಗೆಲ್ಲ ಸೊ ಹಾಗೆ ಆಗಿತ್ತು. ಸೊ ಕೇರ್ಫುಲ್ ಆಗಿರಿ. ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲು ನೋಡಿ ಫ್ರೆಂಡ್ಸ್. ಸೊ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ ಫ್ರೆಂಡ್ಸ್. ಸೊ ಬಾಯ್. ಸೊ ಇವತ್ತು ದಿಢೀರ್ ಸಾಂಬಾರು, ಬೇಗನೆ ಆಗುವಂಥ ಸಾಂಬಾರು ಇದು. ನೋಡಿದ್ರೆ ನಾನು ಪಾತ್ರೆ ಇಟ್ಕೊತೀನಿ. ಪಾತ್ರೆಗೆ ನಾನು ಎಣ್ಣೆ ಹಾಕ್ಕೊತೀನಿ. ಸಾಸಿವೆ ಹಾಕಿ ಸಿಡಿದ ಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊತೀನಿ. ಅದು ನೀಟಾಗಿ ಫ್ರೈ ಆದಮೇಲೆ ಒಣಮೆಣ್ಸಿಕಾಯಿ ಐದರಿಂದ ಆರು ಹಾಕ್ಕೊತೀನಿ. ಸೊ ಅದು ಕೂಡ ಫ್ರೈ ಆದಮೇಲೆ ಐದರಿಂದ ಆರು ಟೊಮೊಟೊ ತೊಗೊತೀನಿ. ಐದರಿಂದ ಆರು ಟೊಮೊಟೊ ತೊಗೊಂಡ್ಬಿಟ್ಟು ಸಣ್ಣಕ್ಕೆ ಹಚ್ಕೊಂಡು ಕಟ್ ಮಾಡ್ಕೊಳ್ಳಿ. ಸಣ್ಣಕ್ಕೆ ಹಚ್ಕೊಂಡು ಕಟ್ ಮಾಡ್ಕೊಂಡು ನೀಟಾಗಿ ಫ್ರೈ ಆದಮೇಲೆ ನೋಡಿ, ಟೊಮೊಟೊ ಹಾಕೊಂಡು ನೀಟಾಗಿ ಫ್ರೈ ಆದಮೇಲೆ ಒಂದು ಒಂದು ಸ್ಪೂನಷ್ಟು ಸಾಂಬಾರು ಮಸಾಲ ತೊಗೊಳ್ಳಿ, ಸಾಂಬಾರು ಪೌಡರು ಹಾಕೊಳ್ಳಿ. ಮತ್ತು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕೊಳ್ಳಿ. ನೀಟಾಗಿ ಬೇಗ ಫ್ರೈ ಆಗಿಬಿಡುತ್ತೆ. ಒಂದು ಸ್ಪೂನು ಸಾಂಬಾರು ಮಸಾಲ, ಸಾಂಬಾರು ಪೌಡರ್ ಇದು ಹಾಕೊಳ್ಳಿ. ನೀಟಾಗಿ ಫ್ರೈ ಆದಮೇಲೆ ಅದು ಎಣ್ಣೆ ಬರುತ್ತೆ ಮೇಲೆ, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀ ಹುಣಸೆಹಣ್ಣು ರಸ ಹಾಕೊಳ್ಳಿ. ಎಷ್ಟು ಬೇಕಷ್ಟು ನೀರು ಹಾಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ದಿಢೀರ್ ಸಾಂಬಾರು ರೆಡಿ.
ಹಾಯ್ ಗಾಯ್ಸ್, ಇವತ್ತು ನನ್ನ ಮನೆಯಲ್ಲಿ ವಡೆ, ಅನ್ನ, ಸಾಂಬಾರು, ಚಪಾತಿ
ಚಪಾತಿ ಎಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾ
ಎಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾ ಗಾಯ್ಸ್. ಹೇಳಕ್ಕೆ ಬರ್ತಾ ಇಲ್ಲ.
ಎಕ್ಸೆಟ್ರಾ ಎಕ್ಸೆಟ್ರಾ
ಎಕ್ಸೆಟ್ರಾ
ಹೇಳು, ನಮ್ಮ ಚಾನೆಲ್ ನೋಡ್ತಿರೋರು
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.
ನೀಟಾಗಿ ಹೇಳು, ನೀಟಾಗಿ ಹೇಳು.
ಗಾಯ್ಸ್, ನನ್ನ ಚಾನೆಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.
ಆಮೇಲೆ ಇಷ್ಟ ಆದರೆ ಶೇರ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಹ್ಞೂ
ಜನ ಇಕ್ಕಿದ್ದಾರೆ ಅನ್ನ ಮೇಲೆ.
ಉಕ್ಕಿ ಉಕ್ಕಿ ಚೆಲ್ಲೋಯ್ತು ಅನ್ನ.
ಅನ್ನ ಉಕ್ಕಿ ಚೆಲ್ಲೋಯ್ತು.
ಅಯ್ಯೋ
ನಮ್ಮಮ್ಮ ಬೇಡ ಬೇಡ.
ಇವತ್ತು ವಡೆ.
ನೋಡಿ ಗಾಯ್ಸ್, ಇದು ವಡೆ ಮಾಡೋದು. ನೂರು ಸಮ ಇದನ್ನು.
ಅದು ನೋಡಿಸ್ದೆ ಯಾವಾಗಲೇ.
ಇದು ವಡೆ.
ಬಾಯ್.
ತಡಿ ತಡಿಯಮ್ಮ. ನೋಡಿ ಗಾಯ್ಸ್, ತುಂಬಾ ಶೀತ ಅಂದ್ಬಿಟ್ಟು ನಮ್ಮ ಅದೇನಪ್ಪ ಕಷಾಯ ಮಾಡ್ಕೊಟ್ಟಿದ್ರು.
ಕಷಾಯ. ಹ್ಞೂ, ಹೇಳು.
ಕಷಾಯ ಮಾಡ್ಕೊಟ್ಟಿದ್ರು ನಮ್ಮಮ್ಮ ನಂಗೆ ಶೀತ ಅಂತ. ಅವಾಗಿಂದ ಅಕ್ಷಿ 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 ಅಂದು ಅಂದು ಅಮ್ಮ ಶಿವನೇ ಸಾಕಾಯ್ತು ಅಕ್ಷಿ ಅಂದು ಅಂದು.
ಮತ್ತು ಇವತ್ತು ಇನ್ನೂ ಒಂದು ಕೂಡ ನಾನು ರೆಸಿಪಿ ಮಾಡ್ತೀನಿ. ಸೊ ಅದನ್ನು ಈಸಿನೇ ಅಂತಲೇ ಹೇಳ್ಬೋದು. ಮತ್ತು ಇರೋ ಐಟಮಿಂದನೇ ವಡೆ ಮಾಡುವಂಥದ್ದು ಇದು. ಹಲಸಿನ ಬೀಜನ ಬೇಯಿಸಿ ಸಿಪ್ಪೆ ತೆಗೆದ್ಬಿಟ್ಟು ಮೇಲೆ ಇದು ಬೇಯಿಸ್ಕೊಳ್ಳಿ, ಎರಡು ಮೂರು ವಿಜಿಲ್ ಹಾಕೊಂಡು ಬೇಯಿಸ್ಕೊಳ್ಳಿ. ಮತ್ತು ಬೇಯಿಸ್ಕೊಂಡು ಈ ಥರ ರುಬ್ಕೊಳ್ಳಿ ಸಣ್ಣಕ್ಕೆ, ತುಂಬ ಸಣ್ಣ ಬೇಡ, ಒಂದು ಮೀಡಿಯಮ್ ಆಗಿ ರುಬ್ಕೊಳ್ಳಿ. ಒಂದು ಗ್ಲಾಸು ಕಡಲೆಬೇಳೆ ತೊಗೊಳ್ಳಿ, ಮತ್ತು ಅರ್ಧ ಗ್ಲಾ ಒಂದು ಕಾಲು ಗ್ಲಾಸಷ್ಟು ಅಕ್ಕಿ ನೆನೆಸ್ಕೊಳ್ಳಿ. ಅಕ್ಕಿನ ಸಪ್ರೇಟಾಗಿ ಸಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡ್ಬಿಟ್ಟು ಅದಕ್ಕೆ ಹಾಕ್ಕೊಳ್ಳಿ. ಕಡಲೆಬೇಳೆ ನೆನೆಸಿಡಿ, ಒಂದೆರಡು ಅವರ್ ನೆಂದರೆ ಸಾಕಾಗುತ್ತೆ. ಸೊ ಹಲಸಿನ ಬೀಜ ಮತ್ತು ಅಕ್ಕಿ ಮತ್ತು ಕಡಲೆಬೇಳೆ ರುಬ್ಬಿಟ್ಕೊಳ್ಳಿ. ರುಬ್ಬಿಟ್ಕೊಂಡ್ಬಿಟ್ಟು ಈರುಳ್ಳಿ ಐದರಿಂದ ಆರು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಐದರಿಂದ ಆರು, ಮತ್ತು ಸಬ್ಬಕ್ಕಿ ಸೊಪ್ಪು ಸಬ್ಬಕ್ಕಿ ಸೊಪ್ಪು ಒಂದು ಹಿಡಿ. ನೀಟಾಗೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕೈಗೆ ಅಂಟ್ತಾ ಇಲ್ಲ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಅರಿಶಿನ ಮತ್ತು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಒಂದು ಮೀಡಿಯಮಿಗೆ ಈ ಥರ ಬರೋ ತನಕ, ಹದವಾಗಿ ಬರೋ ತನಕ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಹಂಗ ಮಾಡಿದ್ರೆ ಸುಮ್ಮನೆ.
ಮಿಕ್ಸ್ ಮಾಡ್ಕೊಂಡು ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ತಗೊಂಡು ಒಂದು ಚಿಕ್ಕ ಕವರ್ ಕಟ್ ಮಾಡ್ಕೊಂಡ್ಬಿಟ್ಟು ಅದರ ಮೇಲೆ ತಟ್ಟಿ ತಟ್ಟಿ ಹಾಕಿ ನೋಡಿ, ಕವರ್ಗೆ ಕೂಡ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಬೇಕಾಗಿರೋದು ಮೇಯ್ನು ಹಲಸಿನ ಬೀಜ. ಸುಮಾರು ಒಂದು ಕಾಲು ಕೆ ಜಿನೇ ಅಂತಲೇ ಹೇಳ್ಬೋದು, ಅಷ್ಟೊಂದು ಜಾಸ್ತಿನೇ ಇತ್ತು. ಯಾರೋ ನನ್ನ ಫ್ರೆಂಡು ಕೊಟ್ಟಿದ್ರು. ಸೊ ಅದರಿಂದ ಹಲಸಿನ ಬೀಜನ ವಡೆ ಇದು. ಹಲಸಿನ ಬೀಜ ಮತ್ತು ಸ್ವಲ್ಪನೇ ಕಡಲೆಬೇಳೆ, ಒಂದು ಟೀ ಕುಡಿತೀವಿ ಆ ಗ್ಲಾಸಲ್ಲಿ ಒಂದು ಕಪ್ಪು, ಸೊ ಕಾಲು ಕಪ್ಪಷ್ಟು ಅಕ್ಕಿ, ಮೂರೇ ಇದಕ್ಕೆ ಮೇನ್ ಬೇಕಾಗಿರೋದು. ನೀಟಾಗೆಲ್ಲ ಸಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡ್ಬಿಟ್ಟು ಈ ಥರ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು, ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಮಾ ಈ ಥರ ನೀಟಾಗಿ ತಟ್ಟೆ ಹಾಕಿ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಸ್ಮೂತಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ನಾನು ಕಂಪ್ನಿಗೆಲ್ಲ ಎತ್ಕೊಂಡೋಗಿದ್ದೆ ಫ್ರೆಂಡ್ಸ್, ಎಲ್ಲರಿಗೂ ತುಂಬಾ ಇಷ್ಟ ಆಯಿತು.
ಇನ್ನೊಂದ್ಸರಿ ಮುರಿ.
ಆಯಿತು, ರಸಮ್ಮು ಮತ್ತು ವಡೆ, ಅನ್ನ ಎಲ್ಲ ರೆಡಿ ಆಯಿತು. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ವಡೆ ತುಂಬಾ ಟೇಸ್ಟಿಯಾಗಿತ್ತು. ಪ್ಲೀಸ್ ನೀವು ಒಂದ್ಸರಿ ಟ್ರೈ ಮಾಡಿ. ಹಲಸಿನ ಬೀಜ ಸಾಂಬಾರು ಹಾಕ್ತಾರೆ, ಚಟ್ನಿ ಮಾಡ್ತಾರೆ. ಸೊ ನಾನು ಇರಲಿ ಅಂದ್ಬಿಟ್ಟು ಟ್ರೈ ಮಾಡಿದೆ, ವಡೆ ಮಾಡ್ಬೋದಾ ಅಂತ. ತುಂಬಾ ಸೂಪರಾಗಿ ಬಂದಿತ್ತು, ಚೆನ್ನಾಗಿತ್ತು. Thank you for watching. ನೋಡಿದವ್ರಿಗೆಲ್ಲರಿಗೂ ಧನ್ಯವಾದಗಳು. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಪ್ಪಣ್ಣ ಹಾ centre ಸೈಡಾ.
ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Bye friends.